T.S ಶ್ರೀವಾತ್ಸವ್.
ಅಧ್ಯಕ್ಷರೇ, ರಾಜ್ಯದ ಬಿಯರ್ ಫ್ಯಾಕ್ಟರಿಗಳಲ್ಲಿ ಮೂರನೇ ಪಾಳಿಯಲ್ಲಿ ಕೆಲಸ ಮಾಡಬಾರದು ಅನ್ನುವಂಥ ಒಂದು ಆದೇಶವನ್ನ ಸರ್ಕಾರ ಕೊಟ್ಟಿತ್ತು. ರಾತ್ರಿ 10ರಿಂದ ಬೆಳಗ್ಗೆ 6 ಗಂಟೆವರೆಗೆ ಬಿಯರ್ ಉತ್ಪಾದನೆಯನ್ನ ನಿಲ್ಲಿಸಬೇಕು. ಅದಕ್ಕೆ ಕಾರಣ ಕೊಟ್ಟಿದ್ದು ಅಬಕಾರಿ ಇಲಾಖೆಯಲ್ಲಿ ಸ್ಟಾಫಿನ ಕೊರತೆ ಇದೆ ಅನ್ನುವ ಕಾರಣಕ್ಕೆ. ಅದರ ಉತ್ತರ ಬಂದಿದೆ. ಉತ್ತರದಲ್ಲಿ ನಾವು ಮತ್ತೆ ಬಿಯರ್ ಫ್ಯಾಕ್ಟರಿನ ಓಪನ್ ಮಾಡಲಿಕ್ಕೆ ಅನುಮತಿಯನ್ನ ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಆದರೆ ಅದ್ರಲ್ಲಿ ಕೊಡ್ತಾ ಉಪ ಆಯುಕ್ತರ ವರದಿಯ ಮೇರೆಗೆ ನಾವು ಇದನ್ನ ಫ್ಯಾಕ್ಟರಿಗಳಲ್ಲಿ ನಿಲ್ಸಕ್ಕೆ ಹೇಳಿದ್ವಿ. ಈಗ ರಾಜಸ್ವದ ಕೊರತೆ ಉಂಟಾಗುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ ಅನ್ನುವಂಥ ಉತ್ತರವನ್ನ ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ಯಾವ ಉಪ ಆಯುಕ್ತರು ಈ ರೀತಿ ಬಿಯರ್ ಫ್ಯಾಕ್ಟರಿಗಳಲ್ಲಿ ಕಾರ್ಮಿಕರಿಗೆ ಕೆಲಸ ಬೇಡ, ಮೂರನೇ ಪಾಳಿ ರದ್ದು ಮಾಡಿ ಅಂತ ಕೊಟ್ಟವ್ರು ಯಾರು ಅನ್ನೋದು ಒಂದು, ಅವ್ರ ಮೇಲೆ ಏನ್ ಕ್ರಮ ಅನ್ನೋದು ಒಂದು. ವಿಶೇಷವಾಗಿ ಮೈಸೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ 4 ಫ್ಯಾಕ್ಟರಿಗಳಿದೆ. ಈ 4 ಫ್ಯಾಕ್ಟರಿಗಳಲ್ಲಿ ಕಾರ್ಮಿಕರು ಅವತ್ತಿಂದ ಕೆಲಸ ಮಾಡಿರಲಿಲ್ಲ. ಅದಕ್ಕೇನು ಅನ್ನೋದು ಒಂದು. ಎರಡನೇದು, ಈ ಒಂದು ಮೂರನೇ ಪಾಳೆಯಲ್ಲಿ ಕೆಲಸ ಮಾಡಬೇಡಿ ಅಂತ ಕೊಟ್ಟಿರುವಂತ ಕಾರಣ ಸಿಬ್ಬಂದಿಗಳ ಕೊರತೆ ಅಂತ ಉಪ ಆಯುಕ್ತರ ವರದಿ ಮೇಲೆ ಸರ್ಕಾರ ಆಕ್ಟ್ ಮಾಡಿದೆಯಲ್ಲ, ಹಾಗಾಗಿ ಸರ್ಕಾರದ ಅಬಕಾರಿ ಸಚಿವರನ್ನ ಗಮನ ಸೆಳೀತಾ ಇದ್ದೀನಿ.
ಗಮನ ಸೆಳೆಯಿರಿ.
ಸಭಾಧ್ಯಕ್ಷರೇ, 6 ಬ್ರೀವರೇಜ್ಗಳ ಮೇಲೆ ಸಿಬ್ಬಂದಿ ಕೊರತೆ ಇತ್ತು. ಅದು ಯಾರು ಉಪ ಆಯುಕ್ತರು ನಮಗೊಂದು ರಿಪೋರ್ಟ್ ಕೊಟ್ಟದ್ರಿಂದ ಬಂದ್ ಮಾಡಿದ್ವಿ. ಅದು ನಮ್ಮ ಗಮನಕ್ಕೆ ಬಂದಿದೆ. ಈಗ ಪ್ರಾರಂಭ ಮಾಡ್ಲಿಕ್ಕೆ ಹೇಳಿದ್ದೀನಿ, ಪ್ರಾರಂಭ ಮಾಡ್ತೀನಿ.